ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೀನಿ. ಈ ಕವಿತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ದಿನದ ಹಾದಿಯಲಿ ನೀನೇ ಮೊದಲು ಮರವೆನೇನಾ ಅನ್ನುವ ಕವಿತೆ. ದಿನದ ಹಾದಿಯಲಿ ನೀನು ಮೊದಲು ಮರವೆನೇನಾ, ದಿನಕರನ ಹೊಂಗಿರಣ ಮೈದಡವಿದಂತೆ ಪುಳಕವೇನ, ಕನಿಕರಿಸುವೀ ಮುಂಬೆಳಗ ತಂಗಾಳಿ ನೀನಾದಂತೆ ಇನ್ನ. ದಿನದ ಹಾದಿಯಲಿ ನೀನೇ ಮೊದಲು ಮರವೆನೇನಾ, ಇನಿತು ಮಾತಿರದ ಕುಡಿ ಹಿಗ್ಗಿ ಗಮಿಸುವ ಪರಿಯನ್ನ, ಇನಿಯಳನುರಾಗ ಸಮ್ಮೋಹಿಸುವಂತೆ ಸೆಳೆದ ನಿನ್ನ, ಧನಿಯಾಗಿ ಹಾಡುಲಿವ ಕುಕಿಲ ಸೊಗದ ಸೋಪಾನ. ಇನಿತು ಮಾತಿರದ ಕುಡಿ ಹಿಗ್ಗಿ ಗಮಿಸುವ ಪರಿಯನ್ನ, ಇನಿಯಳನುರಾಗ ಸಮ್ಮೋಹಿಸುವಂತೆ ಸೆಳೆದ ನಿನ್ನ, ಧನಿಯಾಗಿ ಹಾಡುಲಿವ ಕುಕಿಲ ಸೊಗದ ಸೋಪಾನ. ದಿನದ ಹಾದಿಯಲ್ಲಿ ನೀನೇ ಮೊದಲು ಮರವೆನೇನ, ದಿನಕರನ ಹೊಂಗಿರಣ ಮೈದಡವಿದಂತೆ ಪುಳಕವೇನ, ಕನಿಕರಿಸುವೀ ಮುಂಬೆಳಗ ತಂಗಾಳಿ ನೀನಾದಂತೆ ಇನ್ನ. ಚಿತ್ರಗೀಚುವ ಚೈತ್ರ ಕೆಂದಳಿರ ಸಿಂಗರಿಸಿ ಕುಣಿವನೇನ, ಚಿತ್ರೋತ್ತರದ ಪತ್ರ ಒಲವ ಸಂಪುಟವ ತೆರೆಯಲಿನ್ನ, ಚೈತ್ರೋತ್ಸವವೇ ಎಲ್ಲೆಲ್ಲೂ ಹೂ ಹಸಿರ ಪಿಸುಮಾತೆ ಚೆನ್ನ. ಚಿತ್ರಗೀತುವ ಚೈತ್ರ ಕೆಂದಳಿರ ಸಿಂಗರಿಸಿ ಕುಣಿವನೇನ, ಚಿತ್ರೋತ್ತರದ ಪತ್ರ ಒಲವ ಸಂಪುಟವ ತೆರೆಯಲಿನ್ನ, ಚಿತ್ರೋತ್ಸವವೇ ಎಲ್ಲೆಲ್ಲೂ ಹೂ ಹಸಿರ ಪಿಸುಮಾತೆ ಚಿನ್ನ, ಪಿಸುಮಾತೆ ಚೆನ್ನ. ದಿನದ ಹಾದಿಯಲ್ಲಿ ನೀನೇ ಮೊದಲು ಮರವೆನೇನ, ದಿನಕರನ ಹೊಂಗಿರಣ ಮೈದಡವಿದಂತೆ ಪುಳಕವೇನ, ಕನಿಕರಿಸುವೀ ಮುಂಬೆಳಗ ತಂಗಾಳಿ ನೀನಾದಂತೆ ಇನ್ನ. ಏಕೆ ಕಾಡುವೆಯೋ ಹೊಸ ಹಾಡನುಲಿದು ಮರೆತೆನ್ನ, ಸಾಕೆನ್ನಬಹುದೇ ಪ್ರೀತಿ ಅಮೃತವನ್ನು ಮೊಗೆವ ಮುನ್ನ, ನಕ್ಕೆ ಬೆಳಕಲಿ ಮಿಂದೆ ಮುನಿದೆ ವಿರಹ ಪುಟ ಕಿಟ್ಟ ಚಿನ್ನ. ಏಕೆ ಕಾಡುವೆಯೋ ಹೊಸ ಹಾಡನುಲಿದು ಮರೆತೆನ್ನ, ಸಾಕೆನ್ನಬಹುದೇ ಪ್ರೀತಿ ಅಮೃತವನ್ನೇ ಮೊಗೆವ ಮುನ್ನ, ನಕ್ಕೆ ಬೆಳಕಲಿ ಮಿಂದೆ ಮುನಿದೆ ವಿರಹ ಪುಟಕ್ಕಿಟ್ಟ ಚಿನ್ನ, ವಿರಹ ಪುಟಕ್ಕಿಟ್ಟ ಚಿನ್ನ. ದಿನದ ಹಾದಿಯಲ್ಲಿ ನೀನೆ ಮೊದಲು ಮರವೆನೇನ, ದಿನಕರನ ಹೊಂಗಿರಣ ಮೈದಡವಿದಂತೆ ಪುಳಕವೇನ, ಕನಿಕರಿಸುವೀ ಮುಂಬೆಳಗ ತಂಗಾಳಿ ನೀನಾದಂತೆ ಇನ್ನ. ಮೌನ ಒದ್ದು ಮೊಗದಿರುವೆ ಹೊರಟರೆ ಹೇಳಲೇನ, ಧ್ಯಾನ ನಿನ್ನದೇ ಹೃದಯದಿ ಒಲವಿನಣತೆ ಆರದಿರಲಿನ್ನ, ವಾನ ಮಾಡೋಣ ಭ್ರಮೆಯ ಬಿಟ್ಟು ಬಾ ತಡವೇಕಿನ್ನ. ಮೌನ ಹೊದ್ದು ಮೊಗದಿರುವಿ ಹೊರಟರೆ ಹೇಳಲೇನ, ಧ್ಯಾನ ನಿನ್ನದೇ ಹೃದಯದಿ ಒಲವಿನಣತೆ ಆರದಿರಲಿನ್ನ, ಬಾನ ಮಾಡೋಣ ಭ್ರಮೆ ಬಿಟ್ಟು ಬಾ ತಡವೇಕಿನ್ನ, ತಡವೇಕಿನ. ದಿನದ ಹಾದಿಯಲ್ಲಿ ನೀನೇ ಮೊದಲು ಮರೆವೆನೇನ, ದಿನಕರನ ಹೊಂಗಿರಣ ಮೈಜಡವಿದಂತೆ ಪುಳಕವೇನ, ಕನಿಕರಿಸುವೀ ಮುಂಬೆಳಗ ತಂಗಾಳಿ ನೀನಾದಂತೆ ಇನ್ನ. ದಿನದ ಹಾದಿಯಲ್ಲಿ ನೀನೇ ಮೊದಲು ಮರೆವೆನೇನ. ನಮಸ್ಕಾರ.